Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೊಂದು ಗ್ರೀನ್ ಕಲರ್ ಲಂಗ ಕ್ರಾಪ್ ಟಾಪ್ ರೆಡಿ ಮಾಡಿದ್ದೀವಿ. ಅದನ್ನು ನೋಡಿ. ಬಾರ್ಡರ್ ಬಂದು ಇದು ಸ್ಯಾರಿಯಲ್ಲಿ ರೆಡಿ ಮಾಡಿರೋಂಥದ್ದು. ಬಾರ್ಡರ್ ಲೆಂತಿ ಬಾರ್ಡ್ರದ್ದು ಒಂದು ತುಂಬ ಚೆನ್ನಾಗಿ ಬಂದಿದೆ. ಇದು ಚೆನ್ನಾಗೂ ಕಾಣಿಸ್ತಾ ಇದೆ. ಕಸ್ಟಮರ್ ಸಹ ತುಂಬ ಖುಷಿ ಆಯಿತು, ಅವ್ರಿಗೂ ಇಷ್ಟ ಆಗಿದೆ. ಮತ್ತು ಬ್ಲೌಸ್ ಬಂದು ಪಿಂಕ್ ಬಂದಿದೆ. ಪಿಂಕಲ್ಲಿ ಒಂದು ಸಿಂಪಲ್ ಎಂಬ್ರಾಯ್ಡಿಂಗ್ ಕೊಡಿಸಿದ್ದೀನಿ. ಫ್ರಂಟು ಪ್ರಿನ್ಸ್ ಕಟ್ ಕೊಟ್ಟು ನಾರ್ಮಲ್ ರೌಂಡ್ ಶೇಪ್ ಕೊಟ್ಟಿದ್ದೀವಿ. ಮತ್ತು ಸ್ಲೀವ್ಸು ಅಷ್ಟೇ ಬಾರ್ಡರ್ ಥರ ಕೊಟ್ಟು ಎಂಬ್ರಾಯ್ಡಿಂಗು ಒಂದು ಮೂರು ಮೂರು ಪತ್ತಿ ಇದಂತೀವಿ, ಅದನ್ನು ಡಾಟ್ ಡಾಟ್ ಕೊಡಿಸಿದ್ದೀನಿ. ಮತ್ತು ಚೈನು ಬೀಡ್ಸ್ ಹಾಕ್ಸಿದ್ದೀನಿ. ನೆಕ್ಗೆಲ್ಲ ಸ್ಟೋನಲ್ಲಿ ಚೈನು ಬೀಡ್ಸ್ ಹಾಕ್ಸಿದ್ದೀವಿ. ಇದ್ರಾಗ ಸ್ಲೀವ್ಸಿಗೆ ಮಾತ್ರ ಸ್ಟೋನ್ ಹಾಕ್ಸಿಲ್ಲ. ಸ್ಲೀವ್ಸಿಗೆ ಸ್ಟೋನ್ ಹಾಕ್ಸಿದ್ರೆ ಅದೆಲ್ಲನೂ ಸಿಕ್ಲಾಕೊಂಡ್ಬಿಡುತ್ತೆ ಅಂತ ಬ್ಲೌಸ್ಗೆ ಅಂತ. ಮತ್ತು ಕೆಳಗಡೆ ಇದು ಬ್ಲೌಸ್ ಹತ್ರ ನೋಡಿ, ಹಿಂಗೆ ಶೇಪ್ ಕರ್ಲಿ ಕರ್ಲಿ ಹಾಕಿ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಶೇಪು ಚೆನ್ನಾಗಿ ಬಂದಿದೆ. ನಂತರ ಒಂದು ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅವರಿಗೆ ಇದು ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಶೇಪು ಚೆನ್ನಾಗಿ ಬಂದಿದೆ ಇದು. ಮತ್ತು ವರ್ಕು ಅಷ್ಟೇ ಸಿಂಪಲ್ ಆದ್ರೂ ಲುಕ್ಕಾಗಿ ಕಾಣಿಸ್ತಾ ಇದೆ. ಸಿಂಪಲ್ ವರ್ಕೇ ಸಾಕು, ಹೆವಿ ವರ್ಕು ಅನ್ನೋದೇನು ಬೇಕಾಗೋದಿಲ್ಲ. ಆದರೆ ಹೊಲಿಯೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ನೋಡಿ, ಇದು ಕಾಂಬಿನೇಷನ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಆಗಿರೋದ್ರಿಂದ ತುಂಬ ಚೆನ್ನಾಗೂ ಕಾಣಿಸ್ತಾ ಇತ್ತು. ಮೊಬೈಲಲ್ಲಿ ಕಾಣಿಸೋದ್ಕಿಂತ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ಮತ್ತು ಇನ್ನೂ ಒಂದು ಬಂದು ಬ್ಲೌಸ್, ಇದು ಒಂದು silk saree blouse. Silk saree ಅಂದರೆ ಮಿನಿ ಸಿಲ್ಕ್ ಮಿಕ್ಸೆಡ್ ಇರುತ್ತಲ್ಲ, ಆ ಥರದ್ರಲ್ಲಿ ಇದು ಬ್ಲೌಸು. ವರ್ಕ್ ಬೇಡ ಅಂತ ಹೇಳಿದರು. ವರ್ಕ್ ಬೇಡ ಅಂತೇಳಿ ಪ್ಯಾಚ್ ವರ್ಕ್ ಕೊಡಿಸ್ಕೊಂಡಿದ್ದಾರೆ. ಹಿಂದೆ ಬ್ಯಾಕೆಲ್ಲನೂ ಈ ಥರ ಬೋಟ್ ನೆಕ್ಕಲ್ಲಿ ಕೊಟ್ಟು ಕರ್ಲಿ ಕರ್ಲಿ ಹಾಕ್ಕೊಟ್ಟಿದ್ವಿ. ಮತ್ತು ಇದು ಸ್ಲೀವ್ಸ್ ಬಂದು ಬಫ್ ಬಂದಿದೆ. ನಂತರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಲೀವ್ಸು ಅಷ್ಟೇ, ಸ್ಲೀವ್ಸ್ಗೆ ಒಂದು ವಿ ನೆಕ್ ಬಫ್ ಕೊಟ್ಟಿದ್ದೀನಿ. ಈಗೆಲ್ಲ ಟ್ರೆಂಡ್ಲಿಯಾಗಿ ಓಡ್ತಾ ಇರೋದು ಅಂದರೆ ವಿ ನೆಕ್ ಬಫೇನೇ ಒಂದು ಬಟನ್ ಕೊಟ್ಟಿದ್ದೀನಿ. ನಿಮಗೂ ಅಷ್ಟೇ ಇದು ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ನೀವು ಈ ಥರ ಡಿಸೈನ್ಸ್ ಬೇಕು ಅಂದರೆ ನೀವು ಸಹ ಹೊಲ್ಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪ್ಲಿ ಆಗಿರುತ್ತೆ ಮತ್ತು ಟ್ರೆಂಡ್ಲಿಯಾಗೂ ಇರುತ್ತೆ ಅಂತ ಹೇಳ್ಬೋದು. ನಿಮಗೆ ಈ ಡಿಸೈನ್ಸ್ ಎಲ್ಲನೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ ಎಷ್ಟು ಫಿನಿಶಿಂಗ್ ಕರೆಕ್ಟಾಗಿ ಐರನ್ ಒಂದು ಕುಂಡಿಸ್ಬೇಕಷ್ಟೇ. ಐರನ್ ಕುಂಡಿಸ್ಬಿಟ್ರೆ ಇದು ಪರ್ಫೆಕ್ಟ್ ಬ್ಲೌಸ್ ಆಗುತ್ತೆ. ಫಿಟ್ಟಿಂಗು ಅಷ್ಟೇ ಚೆನ್ನಾಗಿ ಬಂದಿತ್ತಿದ್ದು. ನಾನು ಅವ್ರಿಗೆ ಒಂದು ವೇರ್ ಮಾಡಿಸಿ ನೋಡಿದೆ ನಾನು, ಕರೆಕ್ಟಾಗಿದೆ ಫಿಟ್ಟಿಂಗ್ ಅಷ್ಟೇ. ಫ್ರಂಟ್ ವಿ ನೆಕ್ಕು ಬ್ರಾಡ್ ಕೊಟ್ಟಿದ್ದೀನಿ. ನಿಮಗೂ ಅಷ್ಟೇ ಇದು ಇಷ್ಟ ಆಯಿತು ಅಂದ್ಕೊತೀನಿ. Thank you for watching.